ಬಯ್ಯಾಗ 5 ಗಂಟೆಗೆ ಮುಲ್ಪ ಜರೇನೆ, ರಾತ್ರಿ 4 ಗಂಟೆಗೆ ಮುಲ್ಪ ಜರೇನೆ. ಎಂಕ್ಲು ಇಲ್ಲಲ್ಲಿತ್ತ ಸರ್. ಆಂಡ ಮಟ್ಟ ನಿದ್ರೆ ಇಜ್ಜಿ ಎಂಕ್ಲೆಗ್, ಬೇತೆ ಇಲ್ಲು ಕಟ್ಟಿಯರ ಜಾಗ ಇಜ್ಜಿ.
ಮಣ್ಣು ಕುಸಿದಿದೆ, ಅದರಲ್ಲಿದ್ದಂತಹ ಹಸುಗಳು ಆ ಮಣ್ಣಿನ ಒಳಗೆ ಸಿಲುಕಿಕೊಂಡಿದೆ ಅನ್ನುವಂಥದ್ದನ್ನು ಬಹಳಷ್ಟು ಬೇಸರದಿಂದ ನಾವು ಗಮನಿಸುವಂಥದ್ದು.
ಈ ಲ್ಯಾಂಡ್ ಸ್ಲೈಡ್ ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಪರೀತ ಉಂಟು.
4 ಹಸು ಕೂಡ ಅದು ಸತ್ತು ಸತ್ತು ಹೋಗಿದೆ. ಅದನ್ನೀಗ ತೆಗೆಯುವಂತೆ ದೊಡ್ಡ ಸವಾಲಾಗಿದೆ.
ಒಳಗಡೆ ಹೋಗಲಿಕ್ಕೆ ಈಗ ಅಪಾಯದ ಸ್ಥಿತಿಯಲ್ಲಿ ಉಂಟು.
ಎಸ್, ಎಡೆಬಿಡದೆ ಸುರಿತಾ ಇರುವಂತಹ ಮಳೆಯಿಂದ ಉಂಟಾಗ್ತಾ ಇರುವಂತಹ ಅನಾಹುತಗಳು ನಿರಂತರವಾಗಿ ಮುಂದುವರಿತಾ ಇದೆ. ಈಗ ನಾನು ನಿಂತಿರುವಂತಹ ಜಾಗ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಬೆಳ್ಳಿಪ್ಪಾಡಿ ಗ್ರಾಮದ ಅಂದ್ರಿಗೇರಿ ಎನ್ನುವಂತಹ ಪ್ರದೇಶ. ಇಲ್ಲಿನ ಒಂದು 2 ಮನೆಗಳಿಗೆ ಹಾನಿಯಾಗಿರುವಂಥದ್ದು. ಈ ಪೈಕಿ <clears throat> ಮೊದಲ ಮನೆಯ ದೃಶ್ಯಾವಳಿಗಳನ್ನು ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಇದು ಇವರು ಈ ಮನೆಯವರು ವಾಸವಾಗಿದ್ದಂತಹ ಮನೆ. ಹಿಂಭಾಗದ ಗುಡ್ಡ ಬೃಹತ್ ಪ್ರಮಾಣದಲ್ಲಿ ಕುಸಿತ ಬಂದಿದೆ. ಇವರು ಹೊಸ ಮನೆಯನ್ನ ನಿರ್ಮಾಣ ಮಾಡೋದಿಕ್ಕೆ ಇಲ್ಲಿ ಪಂಚಾಂಗವನ್ನ ಕೂಡ ಹಾಕಿದ್ದಾರೆ, ತಳಪಾಯವನ್ನ ಹಾಕಿ ಸಿದ್ಧತೆ ಮಾಡ್ತಾ ಇರುವಂತದ್ದು ಕೂಡ ನಾವು ಕಾಣ್ತಾ ಇದ್ದೇವೆ. ಆದ್ರೆ ಈ ಮನೆ ಕೂಡ ಮುಂದಕ್ಕೆ ಸೇಫ್ ಅಲ್ಲ ಅನ್ನುವಂಥ ಭಾವನೆ ಈಗ ಹಿಂಭಾಗದಲ್ಲಿ ಕುಸಿದಿರುವಂತಹ ಗುಡ್ಡವನ್ನ ಅಥವಾ ಇಲ್ಲಿ ಬಿದ್ದಿರುವಂತಹ ಮಣ್ಣಿನ ರಾಶಿಯನ್ನ ಗಮನಿಸಿದಾಗ ನಮಗೆ ಗೊತ್ತಾಗುತ್ತೆ. ಭಾರಿ ಪ್ರಮಾಣದಲ್ಲಿ ಇಲ್ಲಿ ಮಣ್ಣಿನ ಒಂದು ಗುಡ್ಡ ಕುಸಿತ ಆಗಿರುವಂಥದ್ದು ಮನೆಯ ಹಿಂಭಾಗಕ್ಕೂ ಕೂಡ ಬಂದಿದೆ. ಸೊ ಈಗಾಗಲೇ ಈ ಮನೆಯವರನ್ನ ಒಂದು ಸ್ಥಳಾಂತರ ಮಾಡುವಂತಹ ಕೆಲಸ ತಾಲೂಕು ಆಡಳಿತದಿಂದ ಆಗಿದೆ ಅನ್ನುವಂಥದ್ದು. ಎಲ್ಲರೂ ಕೂಡ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಈ ಮನೆ ಮಂದಿಯನ್ನ ಸ್ಥಳಾಂತರ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನೀವು ನೋಡಬಹುದು ಮನೆಯ ಹಿಂಭಾಗ ಯಾವ ರೀತಿ ಹಾನಿಗೆ ಒಳಗಾಗಿದೆ. ಹಾಕಿದ್ದಂತಹ ಶೀಟ್ಗಳು ಹಾನಿಗೆ ಒಳಗಾಗಿದೆ. ಹಿಂಭಾಗದಲ್ಲಿ ಇಳಿಸಿದ್ದಂತಹ ಶೀಟು ಮಾಡು ಎಲ್ಲವೂ ಕೂಡ ಮೇಲ್ಭಾಗದಿಂದ ಬಂದಂತಹ ಮಣ್ಣು ಕಲ್ಲಿನ ಒಂದು ಒತ್ತಡಕ್ಕೆ ಸಿಲುಕಿ ಹಾನಿಗೆ ಒಳಗಾಗಿರುವಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಅದೇ ರೀತಿ ಮುಂದಕ್ಕೂ ಕೂಡ ಇದು ಕುಸಿಯುವಂತಹ ಆತಂಕ ಖಂಡಿತವಾಗ್ಲೂ ಇದೆ. ಯಾಕಂತ ಹೇಳಿದ್ರೆ ಮಣ್ಣು ಯಾವ ರೀತಿ ಸಡಿಲಗೊಳ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಸೊ ಒಟ್ಟಾರೆಯಾಗಿ ಭಾರಿ ಅನಾಹುತವನ್ನ ಉಂಟು ಮಾಡಿದೆ. ಸೊ ಈಗ ಮನೆಯವರನ್ನ ಈಗ ಇಲ್ಲಿಂದ ಒಂದು ಸ್ಥಳಾಂತರ ಅಥವಾ ಮನೆ ಮಂದಿಯನ್ನ ಇಲ್ಲಿಂದ ಒಂದು ಸ್ಥಳಾಂತರಿಸುವ ಒಂದು ಪ್ರಕ್ರಿಯೆಗಳು ಕೂಡ ನಡೆದಿದೆ ಅನ್ನುವಂಥದ್ದು. ಸೊ ಯಾಕಂದ್ರೆ ಈಗ ಈ ಮನೆಯ ಮಾಲಕರ ಜೊತೆಗೆ ಕೂಡ ಮಾತನಾಡಿಕೊಳ್ಳೋಣ. ಎಸ್, ಈಗ ಈ ಮನೆಯ ಮಾಲಕರಾಗಿರುವಂತಹ, ಈ ಜಾಗದ ಮಾಲಕರಾಗಿರುವಂತಹ ಮಹಾಬಲಗೌಡ ಅವರಿದ್ದಾರೆ, ಅವರ ಜೊತೆ ಮಾತನಾಡಿಕೊಳ್ಳೋಣ. ಏತು ಪೊರ್ತುಗ ಜರಿನಿಂದು?
ಜರಿನ ಕೋಡೆ 5 ಗಂಟೆಗೆ ಬಯ್ಯಾಡು.
ಬಯ್ಯಾಗ ಜರಿ?
ಹಾಂ, ಬಯ್ಯಾಗ 5 ಗಂಟೆಗೆ ಜರಿನೆ. ಹೌದು.
ಅಂದು ಮುಲ್ಪ ಜರಿನಿ. ಬೊಕ್ಕ ರಾತ್ರಿ 4 ಗಂಟೆಗೆ ಮುಲ್ಪ ಜರಿನಿ ಪುಲ್ಯ ಪುಲ್ಯ ಕೆಲವು ಅಂದು.
ನಿಕ್ಲು ಪೂರ ಇಲ್ಲಡೆ ಇರ್ತಾರ?
ಎಂಕ್ಲು ಇಲ್ಲಲ್ಲಿತ್ತ ಸರ್. ಅಣ್ಣ ಪೆತ್ತಲೆನ್ ಕೂಡ ಎಂಕ್ ಶಿಫ್ಟ್ ಮಲ್ತ ಎಂಕ್ಲು ಬೊಕ್ಕ ಕಿದೆ ಆಂಬೇಕುಂಡು ಸರ್, ಆಬೇಕು ಪೆತ್ತಲೆನ ಶಿಫ್ಟ್ ಮಲ್ತ. ಬೊಕ್ಕ ಎಂಕ್ಲು 4 ಜನ ಎಂಕ್ಲು ಜೋಕುಲು ಕನ್ಯಾ ಮಾಡಿದ ಎಂಕ್ಲು ಜೊತೆ ಎಂಕ್ಲು ಭಯ ಬೀತಿಟ್ಟು ಎಂಕ್ಲು ಜೆತ್ತಿನ ಒಟ್ಟಾರೆ ಎಂಕ್ಲೆ ನಿದ್ರೆ ಇಜ್ಜಿ, ಕಾಂಡ ಮಟ್ಟ ನಿದ್ರೆ ಇಜ್ಜಿ ಎಂಕ್ಲೆಗ್. ದಾಯ್ತ ಆಪುನ ದಾನೆ ಆಪುನ ಎಂಕ್ಲೆಗ್ ಅಂಚ ಅನುಮಾನ ಉಂಡು. ಅಣ್ಣಕ ಪುಲ್ಯ ಕೆಲನಕ ಒಂಜಂಚ ಬೂರ್ಂಡು ವಾಪಸ್. ಬೊಕ್ಕ ಇನ್ನಿ ಬತ್ತು ಮತ ಎಂಕ್ಲೆ ಮತ ಸೇರ್ದು ಮತ ಒಂಜಿ ಇಲ್ಲಡೆ ಇತ್ತೇನೆ ಅಂದ್.
ಐಟಮ್ ಪೂರ ಇಲ್ಲಡೆ.
ಐನ್ ಬೊಕ್ಕ ಬೇತೆ ಜಾಗ ಎಂಕ್ಲ ಶಿಫ್ಟ್ ಮಲ್ತ, ಎಂಕ್ಲ ಚಿಕ್ಕಪ್ಪನ ಜಾಗ ಶಿಫ್ಟ್ ಮಲ್ತ. ಬೊಕ್ಕ ಎಂಕ್ಲನ ಕುಟುಂಬದ ಕುಟುಂಬ ಬಾರಿಕೆದಾಗೆಲ್ಲ ಬತ್ತು ಮಾತ ಹೆಲ್ಪ್ ಆದ್ ಶಿಫ್ಟ್ ಮಲ್ತ ಪೂರ ಸಹಕಾರ ಪೂರ ಮಲ್ತೇರು. ಬೊಕ್ಕ ಅಧಿಕಾರಿಗಳು ಮಾತ ಕೆಲವು ಬತ್ತೇರು, ಮಾತ ತಹಸೀಲ್ದಾರ್ ಬತ್ತೇರು, ಬೊಕ್ಕ ಗೋ ಆಸ್ಪತ್ರೆ ಡಾಕ್ಟ್ರ್ ಬತ್ತೇರು. ಇತ್ತೆ ಮೆಗ್ಯನ ಎನ್ನ ಮೆಗ್ಯನವಳ ಗಂಗಾಧರ ಇಂದು ಆಯನವಳ ಅಂಚನೆ ಮೂಜಿ ಪೆತ್ತಲ ಅಡಿಟ್ಟು ಬೂರ್ದೈನಿ. ಒಂಜಿ ಪೆತ್ತ ದನ್ನ ಚಾನ್ಸ್ಗ್ ಲಕ್ಕೊಂದು ಮೆಲ್ಲ ಅಂಜಿ ಬಾದನ್ನ ಚಾನ್ಸ್ ಇತ್ತು ಅಂಚ ಬತ್ತುಂಡು, ಕೂಡೆರ್ದು ಬತ್ತುಂಡು. ಭಾರಿ ಹಾನಿ ಆತನ ಇಟ್ಲ ಎಣ್ಣೆ ಪಂಡ ಸುಖ ಜಿಕ್ಕಿದೆ ಇಂಚಿ ಪೋತುಂಡವು.
ಇತ್ತೆ ನೆಕ್ಕು ದುಂಬು ಇಂಚದಲ ಜರಿ ಒಂದಿತ್ತರ ನೆಟ್ಟೆ?
ಅದು ಒಂಜಿ 4 ವರ್ಷ ದುಂಬು ಒಂತೆ ಜರಿತಿನ ಆತಿ, ಮಲ್ಲ ಜರಿತಿ ಒಂತೆ ಜರಿತಿನ ಆತಿ. ಅಂಡ ಇವತ್ತ ಬರ್ಸದ ಪ್ರಭಾವದಾತು ಎಂಕ್ಲೆ ಬಾರಿ ಬಂಗಾನ ಸರ್. ಬೇತೆ ಇಲ್ಲು ಕಟ್ಟಿಯರ ಜಾಗ ಇಜ್ಜಿ. ಇಲ್ಲು ಇತ್ತೆ ಫೌಂಡೇಶನ್ ಕಣ್ಣೀಟ ಪಾಡ್ದೆ 6 ಲಕ್ಷ ರೂಪಾಯಿ ಖರ್ಚು ಆತಂದು. ಇಕ್ ಮಣ್ಣೆ ಡೆಜ್ಜಿ ಒಂದು 6 ಲಕ್ಷ ರೂಪಾಯಿ ಖರ್ಚು ಆತಂದು. ಇನ್ನು ಎಂಕ್ ಇಲ್ಲು ಕಟ್ಟಿಯರ ಎಂಕ್ ಬೇತೆ ಒಳ್ಳೆ ಜಾಗ ಎಲ್ಲ ಇಜ್ಜಿ ಎಂಕ್.
ಅಂಡ ಮೂಲ ಕಟ್ಟುನ ಕಟ್ಟು ಲೆಕ್ಕ ಇಜ್ಜಾತ ಈ ನಮೂನೆ ಜರಿನ?
ಅಂದ್ ಕಟ್ಟು ಲೆಕ್ಕ ಇಜ್ಜಿ. ಅಂಡ ದಾಯ್ತ ಮಲ್ಪುಣಂದೆ ಎಂಕ್ಲೆ ಮನಕ್ ತರೆಕ್ ಪೋಪುಜಿ, ಗೊತ್ತಾವೊಂದು ಇಜ್ಜಿ ಎಂಕ್ಲೆಗ್. ಇಂಚ ಗೊತ್ತಾವೊಂದು ಇಜ್ಜಿ ಎಂಕ್ಲೆ, ದಾಯ್ತ ಎಂಕ್ಲೆ ಗೊತ್ತಾವೊಂದು ಇಜ್ಜಿ.
ನನದಾದ ಗೊತ್ತಾವೊಂದು ಒಂದು ಒಂಜಿ ನಿಕ್ಲು ಪುಣ್ಯಾಡ್ ಇಲ್ಲದ ಮಿತ್ತು ಜಾಸ್ತಿ ಬೂರ್ದು ಜಂಚಾದ ನಿಕ್ಲೆ ಒಂಚೂರು
ಒಂತೆ ಒಂತೆ ಅಭಯ ತತ್ತನೆ ಎಂಕ್ಲೆಗ್ ಆತನ ದೇವರಿಗೆ ಆತನೆ ಇಜ್ಜನ ಎಂಕ್ಲ್ನ ಆಸನೆ ಓಲ ಇಜ್ಜನ ನಾಳೆ ಜಂತವಲ ಆಸನೆ ಇಜ್ಜನ ಎಂಕ್ಲ್ನ ದನ್ನ ಒಂಜಿ ತತ್ತುಂಡು ದನ್ನ ದೇವರ ಒಂಜಿ ಆತೊಂದು ಮಲ್ತ ಕೊರಿಯರ್ ಎಂಕ್ಲೆಗ್.
ಇಡಗ್ ಜರಿನ ಆತ ಅಡೆಗ್ಲ ಜರಿ ತುಳುನಾಂಡ ಇಲ್ಲು
ಇಲ್ಲು ಪೋತು ಸರ್. ಗೋಟೆ ಅವು ಬ್ಲಾಕ್ದ ಗೋಡೆ ಸರ್ ಅವು ಅಂದ್ ಸಿಮೆಂಟ್ದವು ಅವು ರಾತ್ರಿ ಬರ್ತಾವು ಜರ್ತನ ಮಿನಿ ಎಂಕ್ಲ ಆಸನೆ ಇಜ್ಜನ ಸರ್. ಅಂದ್ ಸರ್ ಅಂದ. ಹಾಂ, ಆತಂಜಿ ಪುಣ್ಯ ಸರ್ ದನ್ನ ದೇವರನೊಂಜಿ ಎಂಕ್ಲೆ ದಯನ.
ಸಂಬಂಧದ ಅಡೆ ಶಿಫ್ಟ್ ಆಪರ ನಿಕ್ಲು?
ಆ ಸಂಬಂಧದಡೆ ಚಿಕ್ಕಪ್ಪನ ಶಿಫ್ಟ್ ಆಪ ಸರ್. ಮುಲ್ತೊಂಜಿ ಅರ್ಧ ಕಿಲೋಮೀಟರ್ ಆಯ್ತು ಐತೆ ಉಳ್ಳಾಯಿ ಸರ್. ಹ್ಞೂ, ಹೌದು, thank you sir.
ಇದು ಈ ಮನೆಯ ಮಾಲಕ ಮಹಾಬಲಗೌಡ ಅವರು ಹೇಳಿರುವಂತಹ ವಿಚಾರಗಳು. ಮನೆ ಮಂದಿ ನಾವು ಭಯಭೀತಿಯಲ್ಲಿ ರಾತ್ರಿಯೇ ಇಲ್ಲಿ ಮಲಗಿದ್ದೆವು. ನಾಲ್ವರು ಸದಸ್ಯರು ಇದೇ ಒಂದು ಮನೆಯಲ್ಲಿ. ಅಂದರೆ ನಿನ್ನೆ ಸಂಜೆ ವೇಳೆಗೆ ಈ ಭಾಗದಲ್ಲಿ ಒಂದಷ್ಟು ಗುಡ್ಡ ಕುಸಿತ ಆಗಿತ್ತು. ಆದರೂ ಕೂಡ ನಾವು ಆದದ್ದಾಗಲಿ ಅನ್ನುವಂಥ ನೆಲೆಯಲ್ಲಿ ಇಲ್ಲೇ ಉಳಿದುಕೊಂಡಿದ್ದೆವು. ಆದರೆ ಬೆಳಗ್ಗೆ ಸುಮಾರು 4 ಗಂಟೆಯ ಸುಮಾರಿಗೆ ಈ ಭಾಗದಲ್ಲಿ ನೀವು ಕಾಣ್ತಾ ಇರುವಂತಹ ಮಣ್ಣಿನ ರಾಶಿ ಕೂಡ ಮೇಲ್ಭಾಗದಿಂದ ಕುಸಿದು ಬಿದ್ದಿದೆ. ಅದರ ಜೊತೆಗೆ ನಾನು ಮನೆಯನ್ನು ಕಟ್ಟೋದಿಕ್ಕೆ ಇಲ್ಲಿ ಅಂದ್ರೆ ಈಗಿರುವಂಥ ಮನೆಯ ಪಕ್ಕದಲ್ಲೇ ಒಂದು ಪಂಚಾಂಗವನ್ನ, ತಳಪಾಯವನ್ನ ಹಾಕಿದ್ದೇನೆ. ಮಣ್ಣು ಅಷ್ಟೊಂದು ಗಟ್ಟಿ ಇಲ್ಲ ಅನ್ನುವಂಥ ಕಾರಣಕ್ಕೆ ಸುಮಾರು 6 ಲಕ್ಷ ರೂಪಾಯಿ ಈಗಾಗಲೇ ಈ ಒಂದು ತಳಪಾಯವನ್ನ ಭದ್ರವಾಗಿಸೋದಿಕ್ಕೆ ಖರ್ಚಾಗಿದೆ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಮುಂದಕ್ಕೆ ಏನು, ಯಾಕಂತ ಹೇಳಿದ್ರೆ ಈ ರೀತಿ ಮಣ್ಣು ಕುಸಿತಾ ಹೋದ್ರೆ ಅಥವಾ ಮೇಲ್ಭಾಗದಿಂದ ಇನ್ನಷ್ಟು ಮಣ್ಣು ಕುಸಿಯುವ ಆತಂಕ ಇರೋದ್ರಿಂದ ಇಲ್ಲಿ ಮನೆಯನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮುಂದಕ್ಕೆ ಏನು ಅನ್ನುವಂಥ ಒಂದು ಪ್ರಶ್ನೆ ಇವರನ್ನ ಕಾಡ್ತಾ ಇದೆ. ಸೊ ಸದ್ಯಕ್ಕೆ ಈಗ ಸಂಬಂಧಿಕರ ಮನೆಗೆ ಹೋಗಿ ಆಶ್ರಯವನ್ನ ಪಡಿಬಹುದು, ಆದರೆ ಅದು ಎಷ್ಟು ದಿನ ಅನ್ನುವಂಥ ಒಂದು ಪ್ರಶ್ನೆ ಅವರನ್ನ ಕಾಡ್ತಾ ಇದೆ. ಸೊ ಇವರಿಗೂ ಕೂಡ ಸೂಕ್ತವಾದ ಪರಿಹಾರ, ಸೂಕ್ತವಾದ ವ್ಯವಸ್ಥೆಗಳು ಸಂಬಂಧಪಟ್ಟ ಇಲಾಖೆಗಳಿಂದ ಆಗ್ಲಿ, ಆ ಮೂಲಕ ಇವರ ಬದುಕಿನಲ್ಲೂ ಮತ್ತೊಮ್ಮೆ ಮರುಚೈತನ್ಯ ಕಾಣ್ಲಿ ಅನ್ನುವಂಥದ್ದು ಸುದ್ದಿ ಆಶಯ. ಬೆಳ್ಳಿಪಾಡಿ ಗ್ರಾಮದ ಅಂದ್ರಿಗೇರಿಯಲ್ಲಿ ಇನ್ನೊಂದು ಮನೆಯಲ್ಲಿ ದುರಂತ ಸಂಭವಿಸಿರುವಂಥದ್ದು. ಮಹಾಬಲ ಗೌಡರ ಮನೆಯ ಪಕ್ಕದಲ್ಲೇ ಇರುವಂತಹ ಅವರ ಸಹೋದರ ಗಂಗಾಧರ ಗೌಡ ಎನ್ನುವಂಥವರ ಮನೆಯ ಹಿಂಭಾಗದಲ್ಲೂ ಕೂಡ ಭಾರೀ ಪ್ರಮಾಣದಲ್ಲಿ ಗುಡ್ಡ ಕುಸಿತ ಆಗಿದೆ. ನೀವು ನೋಡ್ತಾ ಇದ್ದೀರಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಗುಡ್ಡ ಕುಸಿದು ಮಣ್ಣು ರಾಶಿಯಾಗಿ ಬಂದು ಬಿದ್ದಿದೆ ಅನ್ನುವಂಥದ್ದು. ಈ ಭಾಗದಲ್ಲಿ ಮನೆ ಮಂದಿ ಅಡುಗೆಯನ್ನು ಮಾಡೋದಕ್ಕೆ ಮಾಡಿಕೊಂಡಿದ್ದಂತಹ ವ್ಯವಸ್ಥೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಧರಾಶಾಹಿಯಾಗಿದೆ, ಎಲ್ಲವೂ ಕೂಡ ಕುಸಿದಿದೆ ಅನ್ನುವಂಥದ್ದನ್ನು ನೋಡಬಹುದು. ಅದರ ಜೊತೆಗೆ ಮೇಲ್ಭಾಗದಲ್ಲಿ ನೀವು ಗಮನಿಸಿದರೆ ಹಂತ ಹಂತವಾಗಿ ಈಗಲೂ ಕೂಡ ಮಣ್ಣು ಕುಸಿತಾ ಇದೆ. ಮೇಲ್ಭಾಗದಲ್ಲಿ ಇನ್ನೊಂದಷ್ಟು ಮಣ್ಣು ಕುಸಿದು ಕೆಳಗೆ ಬೀಳುವಂತಹ ಒಂದು ಆತಂಕ ಕೂಡ ಇದೆ. ಅದಕ್ಕಿಂತಲೂ ಹೆಚ್ಚು ನೋವು ಕೊಡುವಂತಹ ವಿಚಾರ ಏನು ಅಂತ ಹೇಳಿದರೆ, ಮನೆಯ ಪಕ್ಕದಲ್ಲೇ ಒಂದಷ್ಟು ವ್ಯವಸ್ಥಿತವಾಗಿ ಮಾಡಿಕೊಂಡಿದ್ದಂತಹ ದನದ ಹಟ್ಟಿ ಅಥವಾ ಕೊಟ್ಟಿಗೆ ಏನಿದೆ ಅದರ ಮೇಲೆ ಭಾರೀ ಪ್ರಮಾಣದಲ್ಲಿ ಮಣ್ಣು ಕುಸಿದಿದೆ. ಅದರಲ್ಲಿದ್ದಂತಹ ಹಸುಗಳು ಮಣ್ಣಿನ ಒಳಗೆ ಸಿಲುಕಿಕೊಂಡಿದೆ ಅನ್ನುವಂಥದ್ದನ್ನು ಬಹಳಷ್ಟು ಬೇಸರದಿಂದ ನಾವು ಗಮನಿಸುವಂಥದ್ದು ನೋಡಬಹುದು. ಒಂದು ದನ ಮಣ್ಣಿನೊಳಗೆ ಸಿಲುಕಿಕೊಂಡಿರುವಂಥದ್ದನ್ನು ತೆಗೆಯೋದಕ್ಕೆ ಸದ್ಯದ ಮಟ್ಟಿಗೆ ಸಾಧ್ಯ ಆಗ್ತಾ ಇಲ್ಲ. ಹಿಟಾಚಿ ವಾಹನ ಅಥವಾ JCB ಬಂದೇ ಅದನ್ನು ತೆಗಿಬೇಕಾದಂತಹ ಪರಿಸ್ಥಿತಿ ಇಲ್ಲಿ ಇದೆ ಅನ್ನುವಂಥದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಹಿಟಾಚಿ ಅಥವಾ JCBಯನ್ನು ತಂದು ಇಲ್ಲಿ ಕಾರ್ಯಾಚರಣೆಯನ್ನು ಆರಂಭ ಮಾಡಲಾಗುತ್ತೆ ಅನ್ನುವಂಥ ಒಂದು ಮಾಹಿತಿಗಳನ್ನು ಅಧಿಕಾರಿಗಳು ಕೊಟ್ಟಿದ್ದಾರೆ. ನೋಡಬಹುದು, ಅದಕ್ಕೆ ಅದರ ಗೋಡೆಗಳು ಯಾವ ರೀತಿ ಶಿಥಿಲ ಒಂದು ಕುಸಿದು ಬಿದ್ದಿದೆ, ಹಾನಿಗೆ ಒಳಗಾಗಿದೆ ಅನ್ನುವಂಥದ್ದು. 4 ದನಗಳು ಈ ಒಂದು ಹಟ್ಟಿಯಲ್ಲಿ ಇದ್ವು. ಈ ಪೈಕಿ ಒಂದು ದನ ಮಣ್ಣಿನ ರಾಶಿಯಿಂದ ಕೊಸರಾಡಿಕೊಂಡು ಬಂದು ಬಚಾವಾಗಿದೆ ಅನ್ನುವಂತಹ ಒಂದು ಮಾಹಿತಿ ಈಗ ಸದ್ಯಕ್ಕೆ ಲಭಿಸಿರುವಂಥದ್ದು. ಇನ್ನು ಉಳಿದಂತಹ 3 ದನಗಳು ಕೂಡ ಇಲ್ಲೇ ಸಿಲುಕಿಕೊಂಡಿದೆ ಅನ್ನುವಂಥದ್ದು. ಕುಸಿದು ಬಂದಿರುವಂತಹ ಮಣ್ಣು ಯಾವ ರೀತಿ ಈ ಒಂದು ಮನೆಗೆ ಬರುವಂತಹ ರಸ್ತೆಯನ್ನು ಅತಿಕ್ರಮಿಸಿಕೊಂಡು ಮುಂದಕ್ಕೆ ಹೋಗಿದೆ ಅನ್ನುವಂಥದ್ದನ್ನು ಕೂಡ ನೀವು ನೋಡಬಹುದು. ಮಣ್ಣು ಯಾವ ರೀತಿ ರಾಶಿ ಬಿದ್ದಿದೆ ಮತ್ತು ಈ ಒಂದು ಹಟ್ಟಿ ಯಾವ ರೀತಿ ಹಾನಿಗೆ ಒಳಗಾಗಿದೆ ಅನ್ನುವಂಥದ್ದನ್ನು ನೀವು ಇಲ್ಲಿ ಗಮನಿಸ್ತಾ ಇದ್ದೀರಿ. ನಿಜಕ್ಕೂ ಇದು ಈ ಒಂದು ದುರಂತ ನೋಡುಗರ ಕಣ್ಣಲ್ಲಿ ಒಂದು ಬೇಸರವನ್ನು ತರಿಸ್ತಾ ಇದೆ. 3 ಮೂಕ ಪ್ರಾಣಿಗಳು ಈ ಒಂದು ಸಂದರ್ಭದಲ್ಲಿ ದುರಂತದಿಂದ ಹೊರಬರಲಾಗದೆ ಈ ಮಣ್ಣಿನಡಿಯಲ್ಲಿ ಸಿಲುಕಿಕೊಂಡಿದೆ ಅನ್ನುವಂಥದ್ದು ಬಹಳಷ್ಟು ಬೇಸರವನ್ನು ತರಿಸ್ತಾ ಇದೆ ಅನ್ನುವಂಥದ್ದು. ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಈ ಮನೆಯ ಮಾಲಕ ಗಂಗಾಧರ ಗೌಡ ಅವರ ಪುತ್ರ ಕಿರಣ್ ಅವರಿದ್ದಾರೆ.
ನಮಸ್ತೆ.
ನಮಸ್ತೆ.
ಎಷ್ಟು ಹೊತ್ತಿಗೆ ಆದ್ದು?
ಇದನ್ನು 4:45 ಮುಂಜಾನೆ.
ಬೆಳಿಗ್ಗೆ?
ಬೆಳಿಗ್ಗೆ, ಹೌದು ಹೌದು.
ಓಕೆ, ನೀವೆಲ್ಲ ಮನೆಯಲ್ಲೇ ಇದ್ರಾ?
ಮನೆಯಲ್ಲಿದ್ದೆವು.
ಓಕೆ, ಅಂದರೆ ಗೊತ್ತೇ ಆಗಲಿಲ್ಲ ನಿಮಗೆ?
ಗೊತ್ತಾಗಲಿಲ್ಲ. ಬಿದ್ದ ಮೇಲೆ ನಾವು ಹೋಗಿ ನೋಡಿದ್ದು, ಆಗ ಎಲ್ಲ ಬಿದ್ದಾಗಿದೆ.
ಎಷ್ಟು ದನಗಳಿತ್ತು ಹಟ್ಟಿಯಲ್ಲಿ?
ಟೋಟಲ್ 5 6 ಇತ್ತು.
6 ದನಗಳಿತ್ತು.
ಹೌದು. ಅದರಲ್ಲಿ 5 ಮಣ್ಣಡಿಗೆ ಬಿದ್ದಿದೆ.
5 ಮಣ್ಣಿನ ಅಡಿ?
ಹೌದು, ಒಂದು ಬಚಾವಾಗಿದೆ.
ಅದು ಹೊರಗೆ?
ಹೌದು, ಅದರ ಮುಖ ಕಾಣ್ತಿತ್ತು. ನಾವು ಹೋಗಿ ಅದನ್ನು ಬಿಡಿಸಿಕೊಂಡು ಬಂದೆವು.
ಅಂದ್ರೆ ಇದೆಲ್ಲ ಈಗ
ಹೌದು, ಮನೆ ಅಡಿಯಲ್ಲಿ ಉಂಟು.
ಈ ಹಿಂದೆ ಏನಾದರೂ ಈ ರೀತಿ ಕುಸಿತ ಆಗುವಂಥದ್ದು?
ಕುಸಿತ ಏನು ಇಷ್ಟು ದೊಡ್ಡದಲ್ಲಿ ಆಗಲಿಲ್ಲ, ಸಣ್ಣದಲ್ಲಿ ಆಗಿತ್ತು. ಇದು ನಿನ್ನೆ ಅದೇ ಮುಂಜಾನೆ ಹತ್ರ.
ಆಗಿತ್ತಾ?
ನಿನ್ನೆ ಅಲ್ಲ, ಮೊನ್ನೆ ಆಗಿತ್ತು ಸ್ವಲ್ಪ.
ಸ್ವಲ್ಪ.
ಹೌದು.
ಈಗ ಬೆಳಗ್ಗೆ ನಿಮಗೆ ಯಾರಿಗೂ ಗೊತ್ತೇ ಆಗಲಿಲ್ಲ?
ಗೊತ್ತಾಗಲಿಲ್ಲ.
ಆದ ಮೇಲೆ?
ಹೌದು.
ಈಗ ಮನೆಗೆ ಬೇರೆ ಏನಾದರೂ ಹಾನಿ ಆಗಿದೆ?
ಮನೆಗೆ ಅದೇ 4:45ಕ್ಕೆ ಅದು ಬಿದ್ದಿದೆ ಆಚೆ, ಮತ್ತು ಈಚೆದು ಒಂದು 5:30 ಆಗ್ಬೋದು, ಮತ್ತು ಈಚೆದು ಸಹ ಬಿದ್ದಿದೆ, ಮಣ್ಣು ಬಿದ್ದಿದೆ.
ಈಗ ಅಧಿಕಾರಿಗಳೆಲ್ಲ ಬಂದಿದ್ದಾರೆ?
ಹೌದು, ತಹಶೀಲ್ದಾರೆಲ್ಲ ಬಂದು ಮಾತಾಡಿ ಹೋಗಿದ್ದಾರೆ.
ಓಕೆ, ಈ ಮನೆಗೆ ಯಾವ ರೀತಿ ಹಾನಿಯಾಗಿದೆ? ಇಲ್ಲಿ ಏನಿತ್ತು, ಶೆಡ್ ಇತ್ತಾ?
ಹೌದು, ಒಂದು ಶೆಡ್ ಇತ್ತು, ಶೀಟ್ ಮಾಡ್ತಿದ್ದು.
ಹೌದು, ಮನೆಗೆ ಸಂಬಂಧ?
ಹೌದು, ಮನೆಗೆ ಸಂಬಂಧ.
ಈಗ ಇದು ಸಂಪೂರ್ಣವಾಗಿ ಕಟ್ಟಡ ಹಟ್ಟಿದ್ದು ಸಂಪೂರ್ಣ
ಸಂಪೂರ್ಣ ಇದಾಗಿದೆ.
ಅಂದ್ರೆ ಅದು ನೋಡುವಾಗ ಕಂಬ ಎಲ್ಲ ಶಿಥಿಲ ಆದಾಗೆ ಕಾಣ್ತದೆ. ಅಂದ್ರೆ ಇದು ಉಳಿಯುವಂತ
ಆಗಲಿಲ್ಲ, ಗಟ್ಟಿಯಾಗಿತ್ತು, ಏನೂ ಇರಲಿಲ್ಲ.
ಅಲ್ಲ, ಈಗ ಮಣ್ಣು ಪರಿಣಾಮ?
ಈಗ ಇನ್ನೂ ಏನಾಗ ಮಾಡಲಿಕ್ಕಿಲ್ಲ, ಅದನ್ನು ಎಲ್ಲ ಕ್ರ್ಯಾಕ್ ಆಗಿದೆ ಸುತ್ತ ಸಹ. ಹೌದು.
ಅದನ್ನ ಬಳಕೆ ಮಾಡುವ
ಹೌದು.
ಅಂದಾಜು ಎಷ್ಟು ನಷ್ಟ ಅಂತ?
ನಮಗೊಂದು ಇದು ಕಟ್ಟಬೇಕಾದ್ರೆ ಒಂದು ಮಣ್ಣೆಲ್ಲ ತೆಗೆದು ಕಟ್ಟದ್ದು, ಟೋಟಲ್ ಒಂದು 8 ಲಕ್ಷ ಖರ್ಚಾಗಿದೆ.
ಆಗಿದೆ?
ಹೌದು.
ಇದೆಲ್ಲ ಈಗ ಟೋಟಲ್ ಆಗಿ?
ಹೌದು.
ಯಾಕಂದ್ರೆ ಹೆಚ್ಚು ಈಗ ದನಗಳು ಮಣ್ಣಿನಡಿಯಲ್ಲಿದೆ.
ಹೌದು.
ನಿಮ್ಗೆ ಇಡಬೇಕಾ?
ಸರಿ ಸರ್, ಈಗ ಏನೆಲ್ಲ ಆಗಿದೆ ಇವತ್ತಿನ ಸದ್ಯಕ್ಕೆ?
ಇವಾಗ ಇಲ್ಲಿ ಇಂದ್ರಗಿರಿ ಅಂತ ಇಂದ್ರಗಿರಿ ಅಂದ್ರಗಿರಿ ಬೆಳ್ಳಿಪಾಡಿ ಗೌಡ್ರು ಎಂತ ಗೌಡ್ರು, ಗಂಗೇಗೌಡರ ಮನೆಗೆ ಹೋಗಿದ್ದೇವೆ. ಬೆಳಿಗ್ಗೆ ಬೇಗ ನಾವು ಇದನ್ನು ಅಗ್ನಿಶಾಮಕ ಕಳಿಸಿದ್ದೇನೆ, ಪೊಲೀಸರಿಗೂ ಮಾಹಿತಿ ಕೊಟ್ಟಿದ್ದೆ. ಈಗ ನಾವು ಬಂದು ವೀಕ್ಷಣೆ ಮಾಡಿದ್ದೆ. ಆವಾಗಲೇ ನಾನು ಇಲ್ಲಿ ಬಂದು ರೀಚ್ ಆಗಿದ್ದೇನೆ. ನಮ್ಮ ಸ್ಟಾಫು ಸಿಬ್ಬಂದಿಗಳೆಲ್ಲ ಬಂದಿದ್ದಾರೆ, ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಾರ್ವಜನಿಕರು ಎಲ್ಲ ಬಂದಿದ್ದಾರೆ. ಈಗ ಅದು ಸ್ವಲ್ಪ ನಾವು 4 ಹಸು ಕೂಡ ಅದು ಮೋಸ್ಟ್ಲಿ ಇದು ಸತ್ತು ಸತ್ತು ಹೋಗಿದೆ. ಅದನ್ನೀಗ ತೆಗೆಯುವಂಥ ದೊಡ್ಡ ಸವಾಲಾಗಿದೆ. ಯಾಕಂದರೆ ಹಿಂಬದಿಯಲ್ಲಿ ದರೆ ಇದೆ, ಬಿಲ್ಡಿಂಗ್ನ ಒಳಗಡೆ ಫುಲ್ಲು ಮಣ್ಣು ತುಂಬಿದೆ. ಫೈರ್ ಸರ್ವಿಸ್ ಅವರಿಗೆ ಒಳಗಡೆ ಹೋಗಲಿಕ್ಕೆ ಧೈರ್ಯ ಬರಲ್ಲ. ಯಾಕಂದರೆ ಮಾಡು ಯಾವ ಸಂದರ್ಭ ಬೀಳ್ತಂತ ಹೇಳಲಿಕ್ಕಾಗಲ್ಲ. ಪಿಲ್ಲರ್ ಕೂಡ ಭಾಳ ಮುರಿದಿದೆ ಒಂದು, ಇನ್ನಷ್ಟು ಇದಿದೆ. ಅವರೇನೋ ಒಂದು ಅರ್ಧ ಗಂಟೆ ಜಾಸ್ತಿ ಆಗಿದ್ರೆ ಪಾಪ ಮನೆಯವರು ಹಾಲು ಕರೀಲಿಕ್ಕೆ ಹೋಗುವವರು. ದೇವರ ದಯದಿಂದ ಅದು ಅನಾಹುತ ಏನಾಗಲಿಲ್ಲ. ಅದಕ್ಕೆ ನಾವು ನಿಯಮಾನುಸಾರ ಏನು ಪರಿಹಾರ ಕೊಡುವಂಥ ವ್ಯವಸ್ಥೆ ತಕ್ಷಣ ಮಾಡ್ತೇವೆ. ಇನ್ನೂ ಪುತ್ತೂರು ತಾಲೂಕಿನ ಅನೇಕ ಕಡೆ ಇಂಥ ಲ್ಯಾಂಡ್ ಸ್ಲೈಡ್ಗಳಾಗ್ತಾ ಇದೆ. ಅಲ್ಲಿಗೆ ಕೂಡ ನಾವೀಗ ವಿಸಿಟ್ ಮಾಡಿ ಅದರ ಬಗ್ಗೆ ಪರಿಹಾರ ಕೊಡಲಿಕ್ಕೆ ಅಂತ ತಕ್ಷಣ ಕ್ರಮ ತೆಗೆದುಕೊಳ್ತೇವೆ. Thanks, ನಿಮಗೂ thanks.
ಮೆಕ್ಕೆನ್ ಪತ್ತೆ ಈ ಬರಿತ ಬರಿಕಿದೆ ಅವಳೊಂದು ಇಲ್ಲು ಫೌಂಡೇಶನ್ ಇಂಚನೆ ಬಾರ್ದೆ ಫೌಂಡೇಶನ್.
ಅದೇ ಒಂಜಿ ಪತ್ರಿಕೆ ಹೇಳಿಕೆ ಕೊರ್ಲೆ ಒಂದು ನಿಗಲೊಂಜಿ ನೌಕರ ಈರ್ಲ ತಹಸೀಲ್ದಾರ್ ರಡ್ಲ ಎಲ್ಲ ಬರ್ಸ ಮುಗಿನೇಟ ಏರ್ಲ ಬರಿತ ಬರಿತಿ ಕಿದೆ ಕೊಕ್ಕೆ ಇತ್ತಂದ ಅಲ್ಪದ ಜಾನುವಾರುಗಳನ್ನು ಶಿಫ್ಟ್ ಮಾಡ್ತಾರೆ. ಪೊಲಂಗ್ಲ ತೋಟೋಡು ಬೊಕ್ಕೊಂಜಿ ಟರ್ಪಲ್ ಪಾಡ್ತಾರೆ, ತಾತ್ಕಾಲಿಕ ಶೆಡ್ ಮಲ್ತ್ ಕಟ್ಟಿ ಜನ ವಸತಿ ಜನಕ್ಕೂ ಇತ್ತಂದ್ರೆ ಬೇತೆ ಒಂತೆ ದಿನಕ್ಕೂ ನೋಡ್ರಿ ಅಪಾಯಕಾರಿ ಪರಿಸ್ಥಿತಿ ಒಲ್ಲ ವಾಸ ಬೊರ್ಚಿ ಒಂಜಿ ಬೊಕ್ಕೊಂಜಿ ಇನ್ನಿತ ಬಯ್ಯಾಗ ಉಸ್ತುವಾರಿ ಸಚಿವರು ಮಿನಿಸ್ಟ್ರಿ ಲೆತ್ತೇರಿ ಲೆಪ್ಪನಾಗ ನೆಂದು ಬನ್ನಿ. ಈ ಲ್ಯಾಂಡ್ ಸ್ಲೈಡ್ ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಪರೀತ ಉಂಟು. ನೆಕ್ಕೆಂಕಲ್ ಅಂತ ಪ್ರೊವೈಡ್ ಮಾಡ್ಬಿಡಿ. ಇತ್ತೆ ನಿಮಗೆ 15,000 ಇತ್ತೆ 15,000ನ?
ಇಂಚೆ ಬರ್ಪೇರು ಸರ್. ಅವು ಇತ್ತ ಟೆಂಪರರಿ ಒಂದು ರಿಕ್ವೆಸ್ಟ್ ಮಾಡ್ಲಿಕ್ಕೆ
ಕನಿಷ್ಠ 1 ಲಕ್ಷ ರೂಪಾಯಿ ಪಂಚಾಯತ್ ಕೊರಡು.
ಗ್ರೇಡ್ 1 ಇರೋದಿಲ್ಲ.
ಅದಪ್ಪ. ಅಂದು ಅಂಚೆ ಮಲ್ತದ ಅದು ಗ್ರೇಡ್ 1. ಗ್ರೇಡ್ 1 ಈಗ ಗ್ರೇಡ್ 1 ಆಪುಜಿ ಅವು ಸಿಟಿ ಟಿಪ್ಪುನ ಗ್ರೇಡ್ 1 ಅಂತತ್ತು ಗ್ರೇಡ್ 1 ಪಂಚಾಯತ್ ಸಿಟಿ ಟಿಪ್ಪುನ.
ಏರಿಯಾ.
ಈಗ ಗ್ರಾಮಾಂತರದ ಲ್ಯಾಂಡ್ ಸ್ಲೈಡ್ ಆಪುಜಿ, ಸರಿಯಾ? ಪೇಟೆ ಲೈಟ್ ಆಪುಜಿ. ಪೇಟೆ ಲೈಟ್ ಇದಕ್ಕೆ ಪ್ರಾಕೃತಿಕ ಪಡೆದ 10,000 ಕೊಡ್ತೇವೆ. ಇಲ್ಲಿಗೆ ನೀರು ನೂರಿಂದ 10,000 ಪ್ರಯೋಜನ ಉಂಟು. ನಮ್ಮ ಇಪ್ಪನಾಗ ಮಂತ ನಾನಿ ಅವು NDRF SDRF.
urgent. ಅರ್ಜೆಂಟಿಗೆ ಹೋದದ್ದು ಹೆಲ್ಪ್ ಆಗ್ತದೆ.
ಅಂದ್ರೆ ಅವೇ ಅರ್ಜೆಂಟ್ ಇತ್ತು ತುರ್ತು ಇತ್ತು ಮಾಡ್ತಾರೆ. ಇದು ಮ್ಯಾನುವಲ್ ದೇರ್ಲ ಮಲ್ಪನಾಗ ಇದೆಯಾ?
ಇನ್ನು ಈ ಒಂದು ದುರಂತದ ವಿಚಾರ ತಿಳಿದಂತಹ ಅಧಿಕಾರಿಗಳೆಲ್ಲರೂ ಕೂಡ ಬಂದಿದ್ದಾರೆ. ತಹಶೀಲ್ದಾರ್ ಅವರು ಬಂದಿದ್ದಾರೆ, ಅದರ ಜೊತೆಗೆ ಸ್ಥಳೀಯ ಪಂಚಾಯತ್ನವರು ಬಂದಿದ್ದಾರೆ, ಜೊತೆಗೆ ತಾಲೂಕು ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರುವಂತಹ ನವೀನ್ ಕುಮಾರ್ ಭಂಡಾರಿ ಅವರು ಕೂಡ ಬಂದು ಸ್ಥಳದಲ್ಲೇ ಇದ್ದಾರೆ. ಸೊ ಅವರ ಜೊತೆಗೆ ಮಾತನಾಡಿಕೊಳ್ಳೋಣ. ನಮಸ್ತೆ ಸರ್.
ಈಗಾಗಲೇ ತಾವು ನೋಡಿದಂತೆ ಪ್ರಾಕೃತಿಕ ವಿಕೋಪದಿಂದಾಗಿ ಸಾಕಷ್ಟು ಅನಾಹುತ ಆಗಿದೆ. ಅದೇ ರೀತಿ ಗಂಗಯ್ಯಗೌಡ ಅವರ ಒಂದು ಕೊಟ್ಟಿಗೆಯಲ್ಲಿ 4 ದನಗಳು ಈಗಾಗಲೇ ಸತ್ತಿದೆ. ಆದರೆ ಈಗ ಮಣ್ಣು ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಇದೆ, ಯಾಕೆಂದರೆ JCB ಇಟಾಚಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ಅದು ಅಪಾಯದ ರೀತಿಯಲ್ಲಿ ಬಿಲ್ಡಿಂಗ್ ಸಹ ಉಂಟು. ಕೂಡಲೇ ನಾವು ಎಲ್ಲ ನಮ್ಮ ಅಗ್ನಿಶಾಮಕ ದಳದವರಿದ್ದಾರೆ, ಪೊಲೀಸ್ ಇದ್ದಾರೆ, ಹಾಗೆ ರೆವೆನ್ಯೂ ಇಲಾಖೆಯವರಿಗೆಲ್ಲ ಬಂದು ನೋಡಿದ್ದಾರೆ. ಮತ್ತು ಈಗಾಗಲೇ ನಾವು ವೆಯ್ಟ್ ಮಾಡ್ತಾ ಇದ್ದೇವೆ. ಇಮಿಡಿಯೇಟ್ ಅದನ್ನು ಇನ್ನೇನು ಅದು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ದನನ ಆಲ್ರೆಡಿ ಅದು ಸತ್ತು ಹೋಗಿದೆ, ಬಿಲ್ಡಿಂಗ್ ಸಹ ಉಳಿಯುವುದಿಲ್ಲ. ಮತ್ತು ಒಳಗಡೆ ಹೋಗಲಿಕ್ಕೆ ಈಗ ಅಪಾಯದ ಸ್ಥಿತಿಯಲ್ಲಿ ಉಂಟು. ಈಗಾಗಲೇ ಪ್ರಾಕೃತಿಕ ವಿಕೋಪದ ಹಿನ್ನೆಲೆಯಲ್ಲಿ ಎಲ್ಲ ಗುಡ್ಡ JCBಯಿಂದ ಎಲ್ಲ ತೆಗೆದು ಈ ಒಂದು ಸಮಸ್ಯೆ ಬಂದಿದೆ. ಇದು ನ್ಯಾಚುರಲ್ ಕೆಲಾಮಿಟಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಮನುಷ್ಯರೇ ಸ್ವಲ್ಪ ವಿಪರೀತವಾಗಿ ಸ್ವಲ್ಪ ಗುಡ್ಡ ಕಾಡು ಎಲ್ಲ ಕಡಿದು ಈ ಥರ ಒಂದು ಸಮಸ್ಯೆ ಎಲ್ಲ ಕಡೆ ಉಂಟಾದಲ್ಲಿ ಎಲ್ಲ ಅದೇ ಥರ ಆಗಿದೆ. ಆಲ್ಮೋಸ್ಟ್ ಎಲ್ಲ ಈಗ ಇಟಾಚಿ JCBಗಳು ಅಲ್ಲಲ್ಲಿ ಬ್ಲಾಕ್ ಆಗಿದೆ. ಎಲ್ಲ ತೆರವು ಕಾರ್ಯದಲ್ಲೇ ಇದ್ರಿಂದ ಸ್ವಲ್ಪ ತಡವಾಗಿದೆ. ಈಗ ಇನ್ನು 5-10 ನಿಮಿಷದಲ್ಲಿ ಬರ್ತದೆ. ಈಗ ನಾವು ಅದನ್ನು ಕ್ಲಿಯರ್ ಮಾಡಿ ಈಗಾಗಲೇ ವೆಟರ್ನರಿ ಒಂದು ಅದರಲ್ಲಿ ರಕ್ಷಣೆ ಮಾಡಿದ್ದಾರೆ. ವೆಟರ್ನರಿ ನಮ್ಮ AD ಅವರು ಬಂದು ಇನ್ಸ್ಪೆಕ್ಷನ್ ಮಾಡಿ ಹೋಗಿದ್ದಾರೆ. ಈಗಾಗಲೇ ಅದನ್ನು ಮಣ್ಣು ತೆಗೆದ ನಂತರ ಅವರು ಸಹ ಬಂದು ಅದನ್ನು ಮಹಜರೆಲ್ಲ ಮಾಡಿ ಅದನ್ನು ಅವರಿಗೆ ಕೊಡುವಂಥ ಪರಿಹಾರವನ್ನು ಕೊಡುವ ವ್ಯವಸ್ಥೆಯನ್ನು ಮಾಡ್ತಾರೆ.
ಇದಕ್ಕೀಗ ಪರಿಹಾರ ಯಾವ ತರ ಅಂದ್ರೆ ಸರ್, ಮನೆ ಹಾನಿಯ ಲೆಕ್ಕದಲ್ಲಿ ಬರ್ತದೆ ಇದು ಹೇಗೆ? ಇದಕ್ಕೆ ಒಂದು ಅವಕಾಶಗಳಿದೆಯಾ ಅನ್ನೋದು ಪರಿಹಾರದ ವಿಷಯ?
ಇಲ್ಲ, ಇದಕ್ಕೆ ಕಂದಾಯ ಇಲಾಖೆಯಿಂದ ಇದಕ್ಕೆ ಆದ ಮನೆ ಹಾನಿ ರೀತಿಯಲ್ಲಿ ಬರುವುದಿಲ್ಲ. ಎಷ್ಟು ಡ್ಯಾಮೇಜ್ ಆಗಿದೆ ಅದೊಂದು ಲಿಮಿಟ್ ಇದೆ ಯಾವ ಕೊಟ್ಟಿಗೆಗೆ ಬೇರೆ ರೀತಿಯ, ಮತ್ತು ದನಕ್ಕೆ ಪ್ರತಿಯೊಂದು ದನಕ್ಕೆ ಅವರ ವೆಟರ್ನರಿ ಗೈಡ್ಲೈನ್ ಪ್ರಕಾರ ಕೊಡ್ತಾರೆ.
ಇದು ಇಲ್ಲಿ ಭೇಟಿ ಕೊಟ್ಟಿರುವಂತಹ ಅಧಿಕಾರಿಗಳು ಹೇಳ್ತಾ ಇರುವಂತಹ ಮಾತು. ಮನೆ ಮಂದಿ ನಮಗೆ ಆರಂಭ ಮಾಹಿತಿ ಕೊಟ್ಟಿರುವಂಥ ಪ್ರಕಾರ ನಾವು ಆರಂಭದಲ್ಲಿ 4 ದನಗಳಿದ್ವು ಅನ್ನುವಂಥ ವಿಚಾರವನ್ನು ಹೇಳಿದರು. ಆದರೆ ಮನೆ ಮಂದಿ ಹೇಳುವಂಥ ಪ್ರಕಾರ ಒಟ್ಟು 6 ದನಗಳಿದ್ವು. ಅದರಲ್ಲಿ ಒಂದು ದನ ಹೊರಗಡೆ ಬಂದಿದೆ, ಅದನ್ನು ಹೊರಗೆ ತೆಗೆಯುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಉಳಿದ 4 ದನಗಳು ಅದರ ಒಳಗಡೆ ಸಿಲುಕಿಕೊಂಡಿದೆ ಅನ್ನುವಂಥದ್ದು. ಸೊ ರಕ್ಷಣೆ ಕಾರ್ಯ ಕೂಡ ಒಂದಷ್ಟು ಸವಾಲಿನಿಂದ ಕೂಡಿದೆ. ಯಾಕಂತ ಹೇಳಿದರೆ ನೀವು ಅಲ್ಲಿ ನೋಡಬಹುದು ಯಾವ ರೀತಿ ಹಟ್ಟಿ ಒಳಗೆ ಮಣ್ಣು ತುಂಬಿಕೊಂಡಿದೆ ಅನ್ನುವಂಥದ್ದು. ಅದರ ಜೊತೆಗೆ ಕಟ್ಟಡ ಕೂಡ ಯಾವ ಮಟ್ಟಿಗೆ ವಾಲಿಕೊಂಡು ನಿಂತಿದೆ ಅಂದರೆ ಅದು ಕೂಡ ಕುಸಿಯುವಂಥ ಆತಂಕ. ಕೆಳಭಾಗದಿಂದ ಮಣ್ಣನ್ನು ತೆಗಿತಾ ಹೋದ ಹಾಗೆ ಮೇಲ್ಭಾಗದಿಂದ ಕಟ್ಟಡ ಕೂಡ, ಕಟ್ಟಡದ ಛಾವಣಿ ಕೂಡ ಕುಸಿಯುವಂತಹ ಒಂದು ಆತಂಕ ಇದೆ. ಎಲ್ಲವೂ ಬಿರುಕು ಬಿಟ್ಟಿದೆ ಅನ್ನುವಂಥದ್ದು ಕೂಡ ನೀವು ನೋಡ್ತಾ ಇರ್ಬೋದು. ಯಾವ ರೀತಿ ಸಂಪೂರ್ಣವಾಗಿ ಕ್ರ್ಯಾಕ್ ಅದರಲ್ಲಿ ಕಂಡು ಬರ್ತಾ ಇದೆ ಅನ್ನುವಂಥದ್ದು, ಜೊತೆಗೆ ಎಷ್ಟು ಹಾನಿಯಾಗಿದೆ ಅನ್ನುವಂಥದ್ದು ಕೂಡ ಈ ಭಾಗದಿಂದ ನಿಮಗೆ ಅತ್ಯಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಇಲ್ಲಿ ಯಂತ್ರೋಪಕರಣಗಳು ಬರದೆ, ಅಂದರೆ ಹಿಟಾಚಿ ಅಥವಾ JCB ಬರದೆ ಇಲ್ಲಿ ಈ ಒಂದು ರಕ್ಷಣಾ ಕಾರ್ಯವನ್ನು ಮಾಡುವುದು ಅಥವಾ ಅದರಿಂದ ಒಂದು ದನಗಳನ್ನು ಹೊರತೆಗೆಯುವಂಥದ್ದು ಬಹಳಷ್ಟು ಸವಾಲಿನ ಕೆಲಸ ಆಗಿದೆ ಅನ್ನುವಂಥದ್ದು. ಸೊ ಎಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಇನ್ನೇನು ಕೆಲವು ಹೊತ್ತಿನಲ್ಲಿ ಹಿಟಾಚಿ ಅಥವಾ JCB ಬರುತ್ತೆ, ಆ ಮೂಲಕ ಇಲ್ಲಿ ಒಂದು ಪರಿಹಾರ ಕಾರ್ಯಾಚರಣೆಯನ್ನು ಮಾಡುತ್ತೇವೆ ಅನ್ನುವಂತಹ ಒಂದು ಮಾತುಗಳನ್ನು ಅಧಿಕಾರಿಗಳು ಹೇಳಿದ್ದಾರೆ ಅನ್ನುವಂಥದ್ದು. ರಮೇಶ್ ಬೆಳ್ಳಿಪಾಡಿ ಮತ್ತು ಅಶೋಕ್ ಶೆಟ್ಟಿ ಜೊತೆಗೆ ಗೌತಮ್ ಶೆಟ್ಟಿ, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.